ನಿರ್ದೇಶಕ ನಾಗಶೇಖರ್ ಮತ್ತು ನಿರ್ಮಾಪಕ ಚಲವಾದಿ ಕುಮಾರ್ ಸಾರಥ್ಯದ, ನಟ ಶ್ರೀನಗರ ಕಿಟ್ಟಿ, ನಟಿ ರಚಿತರಾಮ್ ನಟಿಸಿರುವ Sanju weds Geetha 2 cinema shooting ಮುಕ್ತಾಯವಾಗಿದ್ದು, ಇದೇ ತಿಂಗಳ ಅಂದರೆ ಜನವರಿ 10ಕ್ಕೆ ಈ ಚಿತ್ರ ಬಿಡುಗಡೆಯಾಗಲಿದೆ ಎಂದು ನಟ ಶ್ರೀನಗರ ಕಿಟ್ಟಿ ಹೇಳಿದರು.
ಜಗವೇ ನಿಂತಂತಿದೆ, ಯುಗವೇ ನಮದಾಗಿದೆ. ಚಾಚಿದ ಕೈಗೆ ಆ ಸ್ವರ್ಗವೇ ಸೋಕಿದೆ.
ಭೂಮಿಕಾ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಶ್ರೀನಗರ ಕಿಟ್ಟಿ ನಮಸ್ಕಾರಗಳು. ನಾವಿವತ್ತು ಭಗವಾನ್ ಬುದ್ಧ ಅಷ್ಟಾಂಗ ಬುದ್ಧ ಧ್ಯಾನ ಕೇಂದ್ರ ಚಿಕ್ಕಮಗಳೂರಲ್ಲಿದ್ದೀವಿ. ನಮ್ಮ ಸಂಜು ವೆಡ್ಸ್ ಗೀತಾ 2 ಸಿನಿಮಾದ ಪ್ರಚಾರ ಕೆಲಸಕ್ಕೆ ಅಂತ ಬಂದಿದ್ವಿ. ಸ್ನೇಹಿತ ಭಾನು ಎಲ್ಲಿ ತಿರ್ಗಮಾಯನ ಭಾನು ಪ್ರಕಾಶ್ ಅವರು ಇಲ್ಲಿ ಕರ್ಕೊಂಡ್ಬಂದ್ರು. ಈ ಕೇಂದ್ರ ನೋಡಿ ತುಂಬಾ ಖುಷಿ ಆಯ್ತು, ಮನಸ್ಸಿಗೆ ತುಂಬಾ ನೆಮ್ಮದಿ ಆಯ್ತು. Thank you very much. ಇದೇ ಜನವರಿ 10 ಸಂಜು ವೆಡ್ಸ್ ಗೀತಾ 2 ಬಿಡುಗಡೆ ಆಗ್ತಾ ಇದೆ, ನೋಡಿ ಖುಷಿ ಪಡಿ.
ಚಲನಚಿತ್ರ ಪ್ರಚಾರದ ಪ್ರಯುಕ್ತ ಚಿಕ್ಕಮಗಳೂರು ನಗರದ ಅಷ್ಟಾಂಗ ಬುದ್ಧ ಧ್ಯಾನ ಕೇಂದ್ರಕ್ಕೆ ಭೇಟಿ ನೀಡಿ ಬುದ್ಧನ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ಈ ಚಿತ್ರದಲ್ಲಿ ಸಂಜು ಹಾಗೂ ಗೀತಾ ನಡುವಿನ ವಿಭಿನ್ನ ಪ್ರೇಮಕಥೆಯನ್ನು ಹೇಳಲಾಗುತ್ತಿದೆ ಎಂದು ಹೇಳಿದರು.
ಜಗವೇ ನಿಂತಂತಿದೆ, ಯುಗವೇ ನಮದಾಗಿದೆ. ಚಾಚಿದ ಕೈಗೆ ಆ ಸ್ವರ್ಗವೇ ಸೋಕಿದೆ.
ನಿರ್ಮಾಪಕ ಚಲವಾದಿ ಕುಮಾರ್ ಅವರು ಮಾತನಾಡಿ, ಪ್ರತಿಯೊಬ್ಬರೂ ತಪ್ಪದೇ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ನಮಸ್ಕಾರ ಭೂಮಿಕಾ ಚಾನಲ್ ವೀಕ್ಷಕರಿಗೆ. ನನ್ನ ಹೆಸರು ಚಲವಾದಿ ಕುಮಾರ್ ಅಂತ. ನಾನು ಸಂಜು ವೆಡ್ಸ್ ಗೀತಾ ಭಾಗ 2 ನಿರ್ಮಾಪಕ. ಇವತ್ತು ನಾವು ಅಷ್ಟಾಂಗ ಬುದ್ಧ ಜ್ಞಾನ ಕೇಂದ್ರ, ನಮ್ಮ ಚಿಕ್ಕಮಗಳೂರು, ಇಲ್ಲಿ ನಮ್ಮ ಬಾಲು ಪ್ರಕಾಶ್ ಇಲ್ಲಿಗೆ ಇನ್ವೈಟ್ ಮಾಡಿದರು. ಇವತ್ತು ಪ್ರಮೋಷನ್ಗೆ ಅಂತ ಬಂದು ಕರ್ನಾಟಕದ ಉತ್ತರ ಕನ್ನಡ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ಹಾಸನ ಮುಗಿಸಿ ಚಿಕ್ಕಮಗಳೂರು ಬಂದಿದ್ದೀವಿ. ದಯವಿಟ್ಟು ನೀವೆಲ್ಲ ನಮ್ಮ ಸಿನಿಮಾನ ವೀಕ್ಷಣೆ ಮಾಡಿ, ನಮಗೆಲ್ಲ ಹಾರೈಸಿ ಆಶೀರ್ವದಿಸಿ ಅಂತ ಈ ಮೂಲಕ ತಮ್ಮನ್ನು ಕೇಳ್ಕೊತೀವಿ.
ಈ ಸಂದರ್ಭದಲ್ಲಿ ದೇವಿ ಪ್ರಸಾದ್ ಹಾಗೂ ಸಂಜು ವೆಡ್ಸ್ ಗೀತಾ ಚಿತ್ರತಂಡದವರು ಉಪಸ್ಥಿತರಿದ್ದರು.